ಮಧ್ಯಾಹ್ನದ ಅಗ್ರವಾರ್ತೆಯಲ್ಲಿ ಮೊದಲ ಸುದ್ದಿಯನ್ನ ನೋಡೋದಾದ್ರೆ ರಾಜ್ಯ ಬಿಜೆಪಿಯ ಸುದ್ದಿ. ದೆಹಲಿ ಫಲಿತಾಂಶ ಬರ್ತಾ ಇದ್ದಂತೆ ಬಿಜೆಪಿ ಹೈಕಮಾಂಡ್ ಈಗ ಅಖಾಡಕ್ಕಿಳಿದಿದೆ. ರಾಜ್ಯ ಬಿಜೆಪಿಯಲ್ಲಿನ ಬಣ ಬಡಿದಾಟಕ್ಕೆ ಒಂದು ಫುಲ್ ಸ್ಟಾಪ್ ಹಾಕೋದಕ್ಕೆ ಬಿಜೆಪಿ ಹೈಕಮಾಂಡ್ ಮುಂದಾಗಿದೆ. ಇಷ್ಟು ತಿಂಗಳುಗಳಿಂದ ನಡೀತಾ ಇರುವಂತಹ ಬಡಿದಾಟ ಇದು. ರಾಜ್ಯ ಬಿಜೆಪಿಯ ಒಳಗಡೆ ಕೊತ ಕೊತ ಕುದಿತಾ ಇತ್ತು ಈ ಬಣ ಬಡಿದಾಟ. ದೆಹಲಿಯಲ್ಲಿ ರಾಜ್ಯ ಬಿಜೆಪಿಯ ಬಣ ಬಡಿದಾಟದ ಅಂತಿಮ ಕ್ಲೈಮ್ಯಾಕ್ಸ್ ಸೀನ್ ಈಗ. ಈ ವಾರದಲ್ಲೇ ಬಿಜೆಪಿ ರಾಜ್ಯಾಧ್ಯಕ್ಷ ಗೊಂದಲಕ್ಕೆ ಅಂತಿಮ ತೆರೆ ಬೀಳಲಿದೆ. ರಾಜ್ಯಾಧ್ಯಕ್ಷರ ಬದಲಾವಣೆ ಅನ್ನೋ ಕೂಗು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ ಯತ್ನಾಳ್ ಬಣದಿಂದ. ಯತ್ನಾಳ್ ಬಣದಲ್ಲಿರೋ ಸದಸ್ಯರ ಸಂಖ್ಯೆ ಕೂಡ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ದೆಹಲಿಯಲ್ಲಿ ಕೂತು ಈಗಾಗಲೇ ಹಲವು ಬಾರಿ ಪ್ರಯತ್ನಗಳನ್ನ ಯತ್ನಾಳ್ ಟೀಮ್ ನಡೆಸಿದ್ದಾಗಿದೆ. ರಾಜ್ಯಾಧ್ಯಕ್ಷರ ಬದಲಾವಣೆಗಾಗಿ ಪಟ್ಟು ಹಿಡಿದು ಕೂತಿದ್ದಾರೆ. ಬದಲಿಗೆ ಒಂದಷ್ಟು ಆಪ್ಷನ್ಗಳನ್ನ ಕೂಡ ಕೊಟ್ಟಿದ್ರು, ಹೈಕಮಾಂಡ್ ಮುಂದೆ ಇಟ್ಟಿದ್ದಾರೆ. ಸಮುದಾಯವಾರು ನೀವು ಆಯ್ಕೆ ಮಾಡೋದಾದ್ರೆ ಈ ಸಮುದಾಯದಿಂದ ಇಂಥವರಿಗೆ ನೀವು ರಾಜ್ಯಾಧ್ಯಕ್ಷ ಹುದ್ದೆಯನ್ನ ಕೊಡಬಹುದು ಅಂತ. ಅದರಲ್ಲಿ ಲಿಂಗಾಯತ, ಹಿಂದುಳಿದ, ಒಕ್ಕಲಿಗ ಈ ರೀತಿ ಆಪ್ಷನ್ಗಳನ್ನ ಯತ್ನಾಳ್ ಟೀಮ್ ಕೊಟ್ಟಿದೆ. ಇಷ್ಟು ದಿನದ ಬಣ ಬಡಿದಾಟ ಈಗೊಂದು ಅಂತಿಮ ಹಂತಕ್ಕೆ ಏನು ಬಂದು ನಿಂತಿದೆ. ಈ ಬಣ ಬಡಿದಾಟಕ್ಕೆ ದೆಹಲಿಯಲ್ಲಿ ಹೈಕಮಾಂಡ್ ಒಂದು ಫುಲ್ ಸ್ಟಾಪ್ ಇಡುವಂತ ಚಾನ್ಸಸ್ ಈಗ ಕಂಡು ಬರ್ತಾ ಇದೆ. ಮನೆಯೊಂದು ಮೂರು ಬಾಗಿಲಾಗಿದೆ ರಾಜ್ಯ ಬಿಜೆಪಿಯಲ್ಲಿ. ಒಂದ್ ಕಡೆ ವಿಜಯೇಂದ್ರ ಟೀಮ್, ಇನ್ನೊಂದ್ ಕಡೆ ಯತ್ನಾಳ್ ಟೀಮ್, ಮತ್ತೊಂದು ಕಡೆ ತಟಸ್ಥ ಬಣ. ಆದ್ರೆ ಯಾರು ಕೂಡ ತಟಸ್ಥವಾಗಿಲ್ಲ, ಒಳಗೊಳಗೆ ಕೊತ ಕೊತ ಕುದೀತಾ ಇದೆ. ಪರಿಸ್ಥಿತಿ ಹೀಗೆ ಆದ್ರೆ ಕೋಮಾಕ್ ಹೋಗ್ಬಿಡತ್ತೆ ಪಕ್ಷ ಅನ್ನುವಂತಹ ಅಭಿಪ್ರಾಯಗಳು ಕೂಡ ಬರ್ತಾ ಇದೆ ನಾಯಕರಿಂದ. ಯತ್ನಾಳ್ ಮಾತಾಡ್ತಿದ್ದ.
इधर कर लेना सर, इधर।
पब्लिक माइक आगे लो, पब्लिक। हाँ आना आना
शब्बीर भाई थोड़ा पीछे, और ठीक, और रोल रोल और, और पीछे शब्बीर भाई, और थोड़ा और पीछे।
यार तू तो हर जगह हिला है सब भाई। ಇವತ್ತು ನಮ್ಮ ಕೇಂದ್ರದ ರೈಲ್ವೆ ಮತ್ತು ಜಲಸಂಪನ್ಮೂಲ ರಾಜ್ಯ ಸಚಿವರಾದಂಥ ಶ್ರೀ ಸೋಮಣ್ಣ ಅವರ ಆಹ್ವಾನದ ಮೇರೆಗೆ ನಾವೆಲ್ಲ ಅವರ ಇವತ್ತೇನು ಗೃಹ ಪ್ರವೇಶ ಇತ್ತು, ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ. ಈಗಾಗಲೇ ನಾವೆಲ್ಲರೂ ಸೋಮಣ್ಣವರ ಈ ಒಂದು ಗೃಹ ಪ್ರವೇಶಕ್ಕೆ ಶುಭ ಹಾರೈಕೆಯನ್ನು ಸಲ್ಲಿಸಿ ಅವರ ಆಹ್ವಾನದ ಮೇಲೆಗೆ ನಾವು ಬಂದಿದ್ದೀವಿ. ಆ ಕೆಲಸ ಆಗಿದೆ. ಮುಂದಿನ ದಿವಸದಲ್ಲಿ ಏನು ಇವತ್ತೇನು ಕರ್ನಾಟಕದ ಬಿ ಜೆ ಪಿಯ ಪರಿಸ್ಥಿತಿ ಬಗ್ಗೆ ಈಗಾಗಲೇ ಸೋಮಣ್ಣವರಿಗೆ ಸಂದೇಶ ಬಂದಿದೆ. ಏನಂದರೆ ಎಲ್ಲರೂ ವಿಶ್ವಾಸ ತಗೊಂಡೇ ಮುಂದಿನ ದಿವಸಗಳಲ್ಲಿ ನಾವು ರಾಜ್ಯ ಅಧ್ಯಕ್ಷರ ಬಗ್ಗೆ ಚರ್ಚೆ ಮಾಡ್ತೀವಿ, ಯಾವುದೇ ರೀತಿಯ ತುರಾತರಿ ಇಲ್ಲ ಅನ್ನುವಂಥದ್ದು ಸಂದೇಶವನ್ನು ಸನ್ಮಾನ್ಯ ಸೋಮಣ್ಣ ಅವರ ಮುಖ ಮೂಲಕ ಕೊಟ್ಟಿದ್ದಾರೆ.
ಅಂದ್ರೆ ಹೈಕಮಾಂಡ್ ಸೋಮಣ್ಣ ಅವ್ರಿಗೆ ಹೇಳಿದೀಯ ಸರ್ ಆತರ?
ಹ್ಞೂ
ಹೈಕಮಾಂಡ್ ನಾಯಕರು ಸೋಮಣ್ಣ ಅವ್ರು
ಹೈಕಮಾಂಡ್ ಸೋಮಣ್ಣ ಅವ್ರ ಮೂಲಕ ನಿಮಗೆ ಸಂದೇಶ ಕೊಟ್ಟಿದ್ಯಾ?
ಸಂದೇಶ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಏನಂದ್ರೆ ತರಾತುರಿ ಇಲ್ಲ
ಇವತ್ತೆಲ್ಲ ಹಾಂ ಗಡಿಬಡಿ ಬೇಡ, ಆ ರೀತಿ ಯಾವುದೇ ಗೊಂದಲ ಒಂದು ಆಗಬಾರ್ದು.
ತರಾತುರಿ ಬೇಡ ಅಂತ. ಹಾ.
ನಾವು ಎಲ್ಲರ ವಿಶ್ವಾಸ ತಗೊಂಡು ಕರ್ನಾಟಕದ ಪರಿಸ್ಥಿತಿ ಏನಿದೆ ಎಲ್ಲ ಹಿನ್ನೆಲೆ ಇಟ್ಟುಕೊಂಡು ಎಲ್ಲ ನಾಯಕರ ಜೊತೆಗೆ ಚರ್ಚೆ ಮಾಡಿನೇ ಮುಂದೆ ನಿರ್ಣಯ ಮಾಡ್ತೀವಿ. ಅದರ ಸಲುವಾಗಿ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಅಂದ್ರೆ ಎಲ್ಲಿ ಸರ್ ಅದು ಸ್ಟೇಟಿಗೆ ಯಾರಾದ್ರು ನಾಯಕರುಗಳು?
ಅದು ಎಲ್ಲಿ ಅದು ಅವರು ದಿಲ್ಲಿ ಕರೆಸ್ಬೋದು ಅಂತ ಸಂದೇಶ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತೇನು ನಾವು ಒಂದು ಶುಭ ಹಾರೈಸಿದ್ದೀವಿ. ಪಕ್ಷದ ಹಿರಿಯ ಮುಖಂಡರಿಗೆ ಇದನ್ನು ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ ಈ ಒಂದು ರಾಜ್ಯಾಧ್ಯಕ್ಷರ ವಿಚಾರದಲ್ಲಿ.
ಅಲ್ಲ,
ಅದು ಏನು ಒನ್ ಸೈಡ್ ಆಗ್ತದೆ ಅನ್ನುವಂಥದ್ದು ಏನಿತ್ತು ಅದು ಇಲ್ಲ.
ಸರ್ ಈಗ ವೇದಿಕೆ ರೆಡಿ ಮಾಡ್ತೀನಿ ಅಂತ ಹೇಳ್ತಾ ಇದ್ರಿ, ಅದೇನು ಸಂಧಾನೋತ್ತರ ವೇದಿಕೆನಾ ಏನದು?
ಈಗ ತರಾತುರಿ ಬೇಡ ಅಂತ.
ಅದು ಕೈ ಹೈಕಮಾಂಡ್ ಯಾವ ರೀತಿ ಅದನ್ನು ನಿರ್ಣಯ ಮಾಡ್ತದೆ ಮಾಡ್ತದೆ. ಆದ್ರೆ ಒಂದು ಮಾತ್ರ ಸ್ಪಷ್ಟತೆ ಆಗಿದೆ, ನಾವು ಎಲ್ಲರೂ ವಿಶ್ವಾಸ ತಗೊಂಡೇ ಮುಂದೆ ರಾಜ್ಯಾಧ್ಯಕ್ಷರ ಘೋಷಣೆ ಆಗ್ತದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.